Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. karna ಆಫೀಸ್ ಕಾಲಲ್ಲಿ ಮಾತಾಡ್ತಾ ಇರ್ತಾನೆ. ಅಜ್ಜಿ ಬಂದು ಫೋನ್ ತಗೊಂಡು ಆಫೀಸ್ ಕಾಲೆಲ್ಲ ಆಫೀಸಿಗೆ ಹೋದ್ರ ಮೇಲೆ karna ನಾಳೆ ಬಂದು ಆಫೀಸಲ್ಲಿ ಮಾತಾಡ್ತಾನೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಕರ್ಣನ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಬಾ, ನಿನಗೆ ದೇವರು ಒಲ್ದಿದ್ದಾನೆ ಅಂತ ಹೇಳಿಬಿಟ್ಟು ಕರ್ಣನ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದ್ಮೇಲೆ ಅಲ್ಲಿ ದಾರಾನ ಕಟ್ಟಿಸ್ತಾರೆ. ದಾರ ಕಟ್ಟಿದ್ರ ಮೇಲೆ ಕರ್ಣನ ತಂಗಿ ಕರ್ಣಗೆ ರೇಗಿಸ್ತಾ ಇರ್ತಾಳೆ. ಮದುವೆ ಅಂದರೆ ಒಂದು ಮೈಲಿ ದೂರ ಓಡೋಗ್ತಿದ್ದನು, ಈಗ ನೋಡು ಹರಕೆ ದಾರನ ಕಟ್ತಾ ಇದ್ದಾನೆ ಅಣ್ಣ ಅಂತ ಹೇಳಿ ರೇಗಿಸ್ತಾಳೆ. ಅದಕ್ಕೆ ಕರ್ಣನ ಅಮ್ಮ ಹೇಳ್ತಾರೆ, ನೀನು ಹಾಗೆಲ್ಲ ಹೇಳಬೇಡ ನನ್ನ ರಾಜ್ಕುಮಾರಂಗೆ, ಮೊದಲೇ ಅವನಿಗೆ ನಾಚಿಕೆ ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ನಿಧಿ ಅಜ್ಜಿ ನಿತ್ಯನ ಕೈಯಲ್ಲಿ ತೊಟ್ಲು ಕಟ್ಟಿಸ್ತಾಳೆ, ಆದಷ್ಟು ಬೇಗ ಮೊಮ್ಮಗುನ ಕೊಡು ಅಂತೇಳಿ. ಏನಾಯಿತು ಶಾಂತಿ ಅಂತ ಹೇಳಿ, ಇದೆಲ್ಲ ಯಾಕೆ ಅಂತ ಹೇಳಿ ನಿತ್ಯ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನೇ ಕಟ್ತೀಯಾ ಅಥವಾ ನಾನೇ ಮರಿ ಮೊಮ್ಮಗನ ಕೊಡು ಅಂತ ಹೇಳಿ ಕಟ್ಲಾ ಅಂತ ಹೇಳಿ ಕೇಳ್ತಾಳೆ. ಈ ಟೈಮಲ್ಲಿ ತೇಜಸ್ ಇರಬೇಕಿತ್ತು, ಅಯ್ಯೋ ದೇವ್ರೇ ಅಂತ ಹೇಳಿ ನಿತ್ಯ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಈ ಸಲ ನೀನು ಕಟ್ಟು, ಮುಂದಿನ ಸಲಕ್ಕೆ ತೇಜಸ್ಸು ತೊಟ್ಲು ಕಟ್ತಾನೆ ಮನೆಯಲ್ಲಿ ಅಂತ ಹೇಳಿ ರೇಗಿಸ್ತಾಳೆ. ಹಾಗೆ ದೇವ್ರ ಹತ್ರ ನಿತ್ಯಂಗೆ ಒಳ್ಳೆ ಹುಡುಗ ಸಿಕ್ತಂಗೆ ನಿಧಿಗೂ ಕೂಡ ಸಿಕ್ಲಪ್ಪ ಅಂತ ಹೇಳಿ ಶಾಂತಿ ಕೇಳ್ಕೊಂತ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.